ಬ್ಯಾಂಕ್ಗಳು ಸಮಾಜಕ್ಕೆ ಸಹಾಯ ಹಸ್ತ ನೀಡಬೇಕು. ಸಾಲದ ಮೂಲಕ ಹೊಸ ಉದ್ಯೋಗ ಆರಂಭಿಸಲು ಅಥವಾ ವಿಮೆಯ ಮೂಲಕ ಇತರ ಯಾವುದೇ ರೂಪದಲ್ಲಿ ಬ್ಯಾಂಕುಗಳು ಜನತೆಗೆ ಸಹಕಾರಿಯಾಗಬೇಕು ಎಂದು ಗೋವಾ ಮುಖ್ಯಮಂತ್ರಿ ಪ್ರಮೋದ್ ಸಾವಂತ್ ನುಡಿದರು. ಶ್ರೀ ಬೀರೇಶ್ವರ್ ಕೋ ಆಪ್ ಕ್ರೆಡಿಟ್ ಸೊಸೈಟಿಯ ಗೋವಾ ಪೋಂಡಾ ಶಾಖೆಯ ಉದ್ಘಾಟನೆ ನೆರವೇರಿಸಿ ಅವರು ಮಾತನಾಡುತ್ತಿದ್ದರು. ಕರ್ನಾಟಕ ಹಾಗೂ ಮಹಾರಾಷ್ಟ್ರ ಜನತೆ ಈ ಬ್ಯಾಂಕಿನ ಬಗ್ಗೆ ವಿಶ್ವಾಸವಿಟ್ಟುಕೊಂಡಿದ್ದಾರೆ. ಈ ಬ್ಯಾಂಕ್ ಟ್ರಾನ್ಸ್ಪರೆಂಟ್ ಆಗಿ ಕೆಲಸ ಮಾಡುತ್ತಿದೆ. ಈಗಾಗಲೇ ಈ ಬ್ಯಾಂಕ್ 195 ಶಾಖೆಗಳನ್ನು ಹೊಂದಿದೆ. ಇದು ಸುಲಭದ ಮಾತಲ್ಲ. ಜನರ ವಿಶ್ವಾಸ ಗಳಿಸಿದೆ. ಮುಂಬರುವ ದಿನಗಳಲ್ಲಿಯೂ ಕೂಡ ಇದೇ ರೀತಿ ಜನರಿಗೆ ಈ ಬ್ಯಾಂಕ್ ಸಹಕಾರಿಯಾಗಲಿ ಎಂದು ಮುಖ್ಯಮಂತ್ರಿ ಪ್ರಮೋದ್ ಸಾವಂತ್ ವಿಶ್ವಾಸ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ವೇದಿಕೆ ಮೇಲೆ ಕನ್ನಡ ಸಾಹಿತ್ಯ ಪರಿಷತ್ ಗೋವಾ ರಾಜ್ಯಾಧ್ಯಕ್ಷ ಡಾಕ್ಟರ್ ಸಿದ್ದಣ್ಣ ಮೇಟಿ ಸೇರಿದಂತೆ ಬೀರೇಶ್ವರ್ ಕೋ ಆಪ್ ಕ್ರೆಡಿಟ್ ಸೊಸೈಟಿಯ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
पूर्ण कर्नाटक आणि महाराष्ट्र या राज्यानेही त्यांच्यावरती विश्वास ठेवलेला आहे. ते ट्रान्सपरंटरित्या, म्हणजे फक्त क्रेडिट कॉपरेटिव्हचा, म्हणजे पैसे देणे आणि घेणे एवढाच बिझनेस करत नाही, त्यांचं लोकांशी जवळून नातं आहे, म्हणून लोकांनी त्यांच्यावरती विश्वास ठेवलेला आहे. सर्वात प्रथम मी संस्थापक अध्यक्ष श्री अण्णासाहेब झोले आणि त्यांचं पूर्ण डायरेक्टर्स यांचं खूप खूप अभिनंदन करतो. जोराने टाळ्या वाजवून त्यांचं अभिनंदन करावं. त्यांचे आलेले बाकीचे शेअर होल्डर्स, भागधारक या सगळ्यांचं मी परत एकदा स्वागत करतो. 195 शाखा सुरू करणं हे काही सोपं काम नाही आहे. लोकांचा विश्वास.